Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಅದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪರಿಹಾರಕ್ಕೆ ನಮಗೆ ಯಾವ ದಿನ ಮಾಡಿಕೊಂಡ್ರೆ ಎಷ್ಟು ವಿಶೇಷತೆ ಇರುತ್ತೆ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಯಾಕೆಂದರೆ ಯಾವಾಗಲೂ ನಾವು ಒಂದೊಂದು ಪರಿಹಾರಕ್ಕೆ ಒಂದೊಂದು ದಿನ ಅನ್ನೋದು ಕೂಡ ವಿಶೇಷತೆ ಇರುತ್ತೆ. ಯಾವಾಗಲೂ ಮಾಡ್ತಾಯಿದ್ದೀವಿ, ನಾವು ತುಂಬ ದೇವ್ರನ್ನ ನಂಬಿದ್ದೀವಿ, ಪೂಜೆ ಮಾಡ್ತಾಯಿದ್ದೀವಿ, ವ್ರತಗಳು ಮಾಡ್ತಾಯಿದ್ದೀವಿ, ಆದರೂ ಯಾಕೋ ನಮ್ಮ ಕೆಲಸಗಳು ಅರ್ಧಕ್ಕೆ ನಿಂತೋಗ್ತಾ ಇದೆ ಅಂತ ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ. ನಂಬಿ ನಾವು ಅವ್ರಿಗೆ ದುಡ್ಡು ಕೊಟ್ಬಿಟ್ಟಿದ್ದೀವಿ, ವಾಪಸ್ ಅವ್ರನ್ನ ಕೇಳ್ತಾ ಇದ್ದರೆ ಜಗಳ ಮಾಡ್ತಾ ಇದ್ದಾರೆ. ಮನ್ ಮನೆಯಲ್ಲಿ ಮನಸ್ಸಿಗೆ ಎರಡಕ್ಕೂ ನೆಮ್ಮದಿ ಅನ್ನೋದು ಇಲ್ಲ. ನಮ್ಮ ಮನೆಯಲ್ಲಿ ನಾವು ತುಂಬ ಒಂದು ವ್ಯಾಪಾರ ಅಂತ ಅದು ಕೈ ಹಿಡಿಯುತ್ತೆ ಅಂತ ನಂಬಿ ಇರೋ ಬರೋ ದುಡ್ಡೆಲ್ಲ ಹಾಕ್ಬಿಟ್ವಿ, ಆದರೂ ಯಾಕೋ ಅದರಲ್ಲಿ ಲಾಸ್ ಕಾಣ್ತಾ ಇದೆ. ನಮ್ಮ ಮಕ್ಕಳನ್ನ ತುಂಬ ಚೆನ್ನಾಗಿ ಓದಿಸ್ಬೇಕು ವಿದ್ಯಾಭ್ಯಾಸಕ್ಕೆ ಅಂತಂದ್ಬಿಟ್ಟು ಒಂದು ಪರಿಹಾರ ಹೇಳಿ ಅಂತ ಹೇಳ್ತಾರೆ. ಹಾಗೆ ನಮ್ಮ ಮಕ್ಕಳ ಜೀವನದಲ್ಲಿ ಬಹು ಎತ್ತರಕ್ಕೆ ಬೆಳೀಬೇಕು, ಸೊಸೈಟಿಯಲ್ಲಿ ಅವ್ರದ್ದೇ ಆದಂತಹ ಒಂದು ಹೆಸರನ್ನು ಅವರು ಗಳಿಸಬೇಕು. ಈ ರೀತಿ ಸ್ನೇಹಿತರೆ ಅವರ ಜೀವನದಲ್ಲಿ ಅಭಿವೃದ್ಧಿ ಹೊಂದಬೇಕು, ತುಂಬ ಎತ್ತರದಲ್ಲೇ ಒಳ್ಳೆಯ ಸ್ಥಾನಮಾನ ಗಳಿಸಬೇಕು. ನಾವು ಈ ರೀತಿ ತುಂಬ ಕನಸುಗಳನ್ನ ಕಟ್ಟಿರ್ತೀರ. ಈ ಶನಿವಾರ ಮಾಡಿಕೊಳ್ಳುವ ಪರಿಹಾರ ಸ್ನೇಹಿತರೆ, ಏನು ನಮಗೆ ಖರ್ಚಿಲ್ಲದೆ ನಮ್ಮ ಮನೆಯಲ್ಲೇ ಇರುವ ವಸ್ತುಗಳು. ಆದರೆ ಇದಕ್ಕೆ ವಿಶೇಷವಾಗಿ ನಮಗೆ ಮಸ್ಟರ್ಡ್ ಆಯಿಲು ಬೇಕಾಗುತ್ತೆ. ಸಾಸಿವೆ ಎಣ್ಣೆ ಅಂತ ಏನು ಕರಿತೀವಿ, ಸಾಸಿವೆ ಎಣ್ಣೆ. ಇನ್ನು ನಾವು ಮಣ್ಣಿನ ದೀಪಗಳು ಯಾವಾಗಲೂ ನಮ್ಮ ಮನೆಯಲ್ಲಿ ಇಟ್ಕೊಂಡೇ ಇರ್ತೀವಿ, ತುಳಸಿ ಗಿಡದ ಹತ್ರ ಪೂಜೆ ಮಾಡೋದಕ್ಕೆ ಹಾಗೂ ಈ ವಿಶೇಷ ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ಈ ಥರ ಮಣ್ಣಿನ ದೀಪ ಇದ್ದೇ ಇರುತ್ತೆ. ನೀವು ಯಾವ ಸೈಜಿಂದಾದರೂ ತಗೊಳ್ಳಿ ಸ್ನೇಹಿತರೆ, ಅದಕ್ಕೇನು ಲೆಕ್ಕ ಬರಲ್ಲ. ಚಿಕ್ಕದು ದೊಡ್ಡದು ಯಾವುದು ನಿಮಗೆ ಆಗುತ್ತೋ ಅದನ್ನೇ ತಗೊಳ್ಳಿ. ಆದರೆ ಮೂರು ಬತ್ತಿಗಳನ್ನ ಮಾಡ್ಕೊಳ್ಳಿ. ಇಲ್ಲಿ ಒಂದು ಬತ್ತಿ ಇರುವಂಥ ದೀಪನ ತೋರಿಸಿದ್ದೀನಿ, ಆದರೆ ಮೂರು ಬತ್ತಿಗಳನ್ನ ಮಾಡಿಕೊಂಡು ನೀವು ಒಂದೇ ದೀಪಕ್ಕೆ ಹಾಕಿ. ನಮಗೆ ಈ ಪರಿಹಾರಕ್ಕೆ ಬೇಕಾಗಿರೋದು ಎರಡು ದೀಪಗಳು. ಒಂದು ನೋಡಿ, ಈ ಥರ ಎಣ್ಣೆ ಹಾಕಿ ಬತ್ತಿ ಹಾಕಿ ಇಡ್ತೀವಿ. ಅದರ ಕೆಳಗೆ ಮತ್ತೊಂದು ಖಾಲಿ ಇರುವಂಥದ್ರನ್ನ ಒಂದು ದೀಪನ ನೀವು ಇಟ್ಕೊಳ್ಳಿ ಅಷ್ಟೇ. ಹೊಸದಾಗಿ ತರಬೇಕು ಅಂತ ಏನೂ ಇಲ್ಲ. ಮೂರು ಬತ್ತಿಗಳು ಮಾಡ್ಕೊಂಡಿದ್ದೀರಾ. ಈ ಎಲ್ಲ ಕಠಿಣ ಸಮಸ್ಯೆಗಳು ಏನು ಹೇಳಿದೆ ನೋಡಿ, ಇದೆಲ್ಲ ಏನೇ ಮಾಡಿದ್ರೂ ನಮಗೆ ಆ ಕಷ್ಟಗಳಿಂದ ನಮಗೆ ವಿಮುಕ್ತಿ ಅನ್ನೋದು ಸಿಗ್ತಾ ಇಲ್ಲ ಅನ್ನೋರು ಒಂಬತ್ತು ಕಾಳು ಮೆಣಸು ಸ್ನೇಹಿತರೆ.
ಲೆಕ್ಕ ಮಾಡಿಕೊಂಡು ಒಂಬತ್ತು ಕಾಳುಮೆಣಸನ್ನು ಶನಿವಾರ ಸಂಜೆ ಸೂರ್ಯಾಸ್ತ ಆದ ಮೇಲೆ ಮಾಡ್ಕೊಳ್ಬೇಕು ಈ ಪರಿಹಾರನ. ಮತ್ತು ನಾವು ಬೆಳಗ್ಗೆ ಮಾಡ್ಕೊಳ್ಬೋದಾ, ಮಧ್ಯಾಹ್ನ ಮಾಡ್ಕೊಳ್ಬೋದಾ, ಈ ರೀತಿ ಎಲ್ಲನೂ ಆಗಲ್ಲ ರಿಸಲ್ಟು. ನೀವು ಶನಿವಾರ ಸಂಧ್ಯಾಕಾಲದಲ್ಲಿ ಸೂರ್ಯಾಸ್ತ ಆದ ಮೇಲೆ ಈ ಪರಿಹಾರನ ಮಾಡ್ಕೊಳ್ಳಿ. ಒಂಬತ್ತು ಕೌಂಟ್ ಮಾಡಿಕೊಂಡು ಆ ದೀಪಕ್ಕೆ ಹಾಕಿಬಿಡಿ. ಆಗ ನಮಗೆ ಈ ಕಪ್ಪು ಮೆಣಸಿನ ದೀಪಾರಾಧನೆ ಆಗುತ್ತೆ. ಏನು ಬ್ಲ್ಯಾಕ್ ಪೆಪ್ಪರ್ ಹಾಕಿದ ಮೇಲೆ ಈ ಕಪ್ಪು ಮೆಣಸಿನ ದೀಪಾರಾಧನೆ ಮಾಡೋದು ಎಷ್ಟೇ ಕಷ್ಟಗಳು ಸ್ನೇಹಿತರೆ, ಇನ್ನು ಈ ಈ ಒಂದು ಕಷ್ಟ ಯಾವ ಶತ್ರುಗೂ ಬೇಡ ಅಂತ ನಾವು ಹೇಳ್ತೀವಿ ನೋಡಿ. ನಮಗೇ ಸಾಕಪ್ಪ ಇಷ್ಟು ಕಷ್ಟಗಳನ್ನ ಪಟ್ಬಿಟ್ಟಿದ್ದೀವಿ ಅಂತ ಆಗಾಗ ಒಬ್ಬೊಬ್ಬರ ಬಾಯಲ್ಲಿ ಬರುತ್ತೆ, ನೀವು ಕೇಳಿರ್ತೀರ. ಈ ಕಷ್ಟಗಳೆಲ್ಲ ತೊಲಗೋಗುತ್ತೆ. ನೀವು ದೀಪ ಹಚ್ಬಿಟ್ಟು ಮೆಣಸನ್ನ ಹಾಕಿದ ಮೇಲೆ ಪ್ರತಿಯೊಂದು ಕೋಣೆಗೂ, ದೇವ್ರ ಮನೇನೂ ಮತ್ತು ಈ ಬಚ್ಚಲ ಮನೇನ ಬಿಟ್ಬಿಟ್ಟು ಪ್ರತಿಯೊಂದು ಮೂಲೆಗೂ ತೋರಿಸ್ಬಿಟ್ಟು ನೀವು ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಡಿ ಸ್ನೇಹಿತರೆ. ಈ ಥರ ಜಾಗದಲ್ಲೇ ಇಡಬೇಕು ಅಂತ ಏನೂ ಇಲ್ಲ. ನೀವು ಒಬ್ಬೊಬ್ಬರಿಗೆ ಒಂದೇ ಒಂದು ಕ ರೂಮ್ ಇರುತ್ತೆ. ನಾವು ಒಂದೇ ರೂಮಲ್ಲೇ ಎಲ್ಲನೂ ಅನ್ನೋರು ಕೂಡ ನೀವು ಯಾವುದಾದ್ರೂ ಒಂದು ಜಾಗದಲ್ಲಿ ನೋಡಿಕೊಂಡು ಆ ಜಾಗದಲ್ಲಿ ಇಟ್ಬಿಡಿ. ಇದು ದೀಪ ಉರಿತಾ ಇರುತ್ತೆ. ಆರೋದ್ಮೇಲೆ ಅಂದರೆ ಮಾರನೇ ದಿನ ಆ ಒಂದು ಕಾಳು ಮೆಣಸನ್ನು ತೆಗೆದುಬಿಟ್ಟು ನೀವು ಕರ್ಪೂರ ಹಾಕ್ಬಿಟ್ಟು ಉರಿಸ್ಬಿಡಿ, ಅಥವಾ ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕಿ. ಇಷ್ಟೇ ಸರಳವಾಗಿ ಮಾಡಿಕೊಂಡು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.